ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ವರಿಷ್ಠ ನಾಯಕರು ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಾವಿರ ಸಸಿಯನ್ನು ನೀಡಿ ಹಸಿರು ಅಭಿಯಾನ, ಪರಿಸರ ರಕ್ಷಣೆ ಪ್ರೋತ್ಸಾಹ ನೀಡುವುದರ ಜೊತೆಗೆ ಸ್ಥಳೀಯರ ಜೊತೆಗೆ ಹಸಿರು ಸಂಸ್ಕೃತಿ ಬೆಳೆಸಲು ಸಹಾಯ ಮಾಡುತ್ತದೆ ಎಂದು ಪಕ್ಷದ ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಿಸಿದರು.
ಪಕ್ಷದ ನಾಯಕರು ಹಾಗೂ ನಮ್ಮ ಪಕ್ಷದ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಮಾನ್ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲರಿಗೂ ತಿಳಿದಿದೆ, ಗೊತ್ತಿದೆ. ಏನು ರಾಹುಲ್ ಗಾಂಧಿ ಹುಟ್ಟುಹಬ್ಬದಕ್ಕೋಸ್ಕರ ಈ ಈ- ಈ ಟೈಮು ಒಂದು ಹಸಿರು ಹಬ್ಬ ಅಂತ ಹೇಳ್ಬಿಟ್ಟು, ಅಂದ್ರೆ ಗೋ ಗ್ರೀನ್. ಎಲ್ಲ ನಮ್ಮ ಏನು ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಇದ್ದೀರಾ, ಯಾರ್ಯಾರು ಆಕ್ಟಿವ್ ಮೆಂಬರ್ಸ್ ಆಗಿದ್ದೀರಾ, ಕಮಿಟಿ ಮೆಂಬರ್ಸ್ ಇದ್ದೀರಾ, ಎಲ್ಲ ಮತ್ತೆ ಎಲ್ಲ ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಹಿಡಿದು ಎಲ್ಲ ಫ್ರಂಟ್ ಲೈನ್ ಹಿಡಿದು ಎಲ್ಲ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ಉದ್ದೇಶ ಏನಪ್ಪಾ ಅಂದ್ರೆ ರಾಹುಲ್ ಗಾಂಧಿ ಅವರ ಬರ್ತ್ಡೇ ಪ್ರಯುಕ್ತ ಒಂದು ಸಾವಿರ ಸಸಿಗಳನ್ನು, ಸಸಿನೂ ಅನಪ್ಲೇ ಇಲ್ಲ ನಾವು, ಅವು ಸಸಿನೂ ಅನಪ್ಲೇ ಇಲ್ಲ ನಾವು. ಅದಕ್ಕೆ ಎಲ್ಲರೂ ನೋಡ್ತಾ ಇದ್ದೀರಾ, ಇವು ಯಾವುದು ಗೌರ್ಮೆಂಟ್ ಲಿಂದ ತಂದಿದಲ್ಲ, ಯಾವ ಗೌರ್ಮೆಂಟ್ ಲಿಂದ ತಂದ ಗಿಡಗಳಲ್ಲ. ಸ್ವಂತ ಪ್ರಿಯಾಂಕ್ ಖರ್ಗೆ ಸಾಹೇಬ್ರದ್ದು ಒಂದು ಆಶೀರ್ವಾದದಿಂದ ಪ್ರೈವೇಟ್ ಆಗಿ ಖರೀದಿ ಮಾಡಿದ ಗಿಡಗಳು ಇವ. ಒಂದ್ ಸಾವಿರ ಗಿಡಗಳು ಅವ. ಇದು ಕಾರ್ಯಕ್ರಮ ಒಂದ್ ತಿಂಗಳು ಚಾಲನೆಯಲ್ಲಿ ಇರುತ್ತೆ. ಪ್ರತಿಯೊಂದು ಕಾರ್ಯಕರ್ತರು, ನಮ್ದೇನು ಪಕ್ಷದ ಕಾರ್ಯಕರ್ತರ ಪ್ರತಿಯೊಬ್ಬರು ಒಂದೊಂದು ಗಿಡಕ್ಕೆ ಜವಾಬ್ದಾರಿ ತಗೋತಾರ. ಮತ್ತೆ ಎಲ್ಲರೂ ಒಂದೊಂದು ಗಿಡ ಹಚ್ಚಿ ಜಿ ಪಿ ಎಸ್ ಫೋಟೋ ಹಾಕ್ತಾರ. ಕಾರ್ಪೊರೇಟರ್ಸ್ ಇರ್ಬೋದು, ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ಫ್ರಂಟ್ ಜಲ ಅಧ್ಯಕ್ಷರುಗಳು ಇರ್ಬೋದು, ಎಲ್ಲ ಸ್ಪೆಷಲಿ ನಾರ್ತ್ ಸೌತ್ ಅಸೆಂಬ್ಲಿದ ಬರಂತಾರ ವಿವಿಧ ಘಟಕದ ಅಧ್ಯಕ್ಷರು ಎಲ್ಲರೂ, ಮಹಿಳಾ ಘಟಕ ಇರ್ಬೋದು, ಎನ್ ಎಸ್ ಯು ಇರ್ಬೋದು, ಏನು ಎಷ್ಟು ವಿಂಗ್ಸ್ ಅವ, ಎಸ್ ಸಿ ಎಸ್ ಟಿ ಇರ್ಬೋದು, ಆ, ಸೇವಾದಳ ಇರ್ಬೋದು, ಪ್ರತಿಯೊಬ್ಬರು ಒಂದೊಂದು ಗಿಡ ಅಡಾಪ್ಟ್ ಮಾಡ್ಕೊಂಡ್ ಕೇಸಿಂದ ತಮ್ಮ ಬಡಾವಣೆಯಲ್ಲಿ, ತಮ್ಮ ಏರಿಯಾದಲ್ಲಿ ಮತ್ತು ಎಲ್ಲೆಲ್ಲಿ ತಮಗೆ ಡ್ರೈ ಅನಿಸುತ್ತೆ ಮತ್ತು ಎಲ್ಲೆಲ್ಲಿ ಗಿಡಗಳ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ ಅಲ್ಲೆಲ್ಲ ಹಚ್ಚಬೇಕು. ಯಾಕಪ್ಪ ಅಂದ್ರೆ ಪರಿಸರ ಕಾಳಜಿ ನಮ್ಮೆಲ್ಲರ ಹೊಣೆ ಇದೆ. ಮತ್ತೆ ಮುಂದಿನ ಜನರೇಷನ್ ಏನ್ ನೆಕ್ಸ್ಟ್ ಜನರೇಷನ್ ಬರ್ತಾ ಅವರಿಗೂ ನಾವು ಗ್ರೀನ್ ಸಿಟಿ ಕೊಡ್ಲೇಬೇಕು. ಕಲಬುರಗಿ ಅಂದ್ರೆ ಬಿಸಿಲು ಅಂತಾರ, ಬಹಳಷ್ಟು ಮಂದಿ ಈ ಕಡೆ ಬರ್ಲಿಕ್ಕೆ ವಲ್ಲ ಅಂತಾರೆ, ಏ ಬಿಸಿಲು ನಾಡದಪ್ಪ ಬೇಡಪ್ಪ ಅಂತ ಅಂತಾರ. ಅದಕ್ಕೆ ಅದಕ್ಕೆ ಪರಿವರ್ತನೆ ಮಾಡಕತ್ತಿರ ಪ್ರಿಯಾಂಕ್ ಸಾಹೇಬ್ರದ್ದು ಒಂದು ಇನಿಷಿಯೇಟಿವ್ ಅದ. ಪ್ರಿಯಾಂಕ್ ಸಾಹೇಬ್ರದ್ದು ಒಂದು ಆದೇಶದ ಮೇರೆಗೆ ಇದು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಅದಕ್ಕೆ ಎಲ್ಲಾ ನಮ್ಮ ಕಾರ್ಯಕರ್ತರು ಏನ್ ನಾವು ಒಂದು ನಾವು ಒಂದು ಫೋನ್ ಇರ್ಲಿ, ಒಂದು ಬೈಕ್ ಇರ್ಲಿ ಅಥವಾ ಮತ್ತೊಂದು ಏನೇ ಒಂದು ನಮಗೆ ಪ್ರಿಯವಾದ ವಸ್ತು ಏನ್ ಕಾಳಜಿ ಮಾಡ್ತೇವೆ ಅಷ್ಟೇ ಕಾಳಜಿ ಈ ಗಿಡಗಳಿಗೂ ನಾವು ಮಾಡಬೇಕು. ಪ್ರತಿಯೊಬ್ಬರು ಅಟ್ಲೀಸ್ಟ್ ಒಂದೊಂದು ಗಿಡ ಜವಾಬ್ದಾರಿ ನಾವೆಲ್ಲ ತಗೋಬೇಕು. ಅದೇ ಈ ಕಾರ್ಯಕ್ರಮದ ಉದ್ದೇಶದ. ಈ ಕಾರ್ಯಕ್ರಮದ ಉದ್ದೇಶ
ಒಂದು ಕಾರ್ಯಕ್ರಮ ಹಮ್ಮಿಕೊಂಡದ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಜಗದೇವ್ ಗುತ್ತೇದಾರ್, ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಹಾಗೂ ಮ- ಮಜರ್ ಖಾನ್ ಏ- ಏನು ಜೆ ಡಿ ಅಧ್ಯಕ್ಷರು, ಸಂತೋಷ್ ಮಹಂತಪ್ಪ ಸಂಗಾವಿಯವರು, ಚಂದ್ರಿಕಾ ಪರಮೇಶ್ವರ್ ಅವರು ಅಧ್ಯಕ್ಷರು ಮತ್ತು ಐದು ಗ್ಯಾರಂಟಿ ಕಮಿಟಿ ಅಧ್ಯಕ್ಷರು ಚಂದ್ರಿಕಾ ಪರಮೇಶ್ವರ್ ಮತ್ತು ಎಲ್ಲ ಮಹಿಳಾ ಘಟಕದ ಸದಸ್ಯರುಗಳೇ, ಪದಾಧಿಕಾರಿಗಳೇ, ಇವತ್ತು ಬಹಳ ಸಂತೋಷದ ದಿನ. ಇವತ್ತೇನಪ್ಪ ಅಂದ್ರೆ ಹಸಿರು ಕ್ರಾಂತಿಯ ಹರಿಕ ಅಂತ ಹೇಳಿ ಅನಿಸ್ಕೋಬೇಕಂತ ಹೇಳಿ, ಈ ದೇಶದಲ್ಲಿ ಹಸಿರಿದ್ದರೆ ಉಸಿರು, ಉಸಿರಿದ್ದರೆ ಎಲ್ಲ ಜನರು ಶಾಶ್ವತವಾಗಿ ಸರಿಯಾದ ಸ- ಆರೋಗ್ಯ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ದೃಷ್ಟಿಯಿಂದ ಇವತ್ತೇನಪ್ಪ ಅಂದ್ರೆ ಈ ಗಿಡ ನೆಡುವ ಕಾರ್ಯಕ್ರಮ, ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ ಕಾಂಗ್ರೆಸ್ದ ಈ ಸಭಾಂಗಣದಲ್ಲಿ ಎಲ್ಲ ಯುವ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಇಲ್ಲಿ ಸೇರಿಕೊಂಡಿದ್ದು ಬಹಳ ಸಂತೋಷ ಇದೆ. ಈ ಸಂತೋಷದ ಸ- ಸ- ಹಂಚಿಕೊಳ್ಬೇಕಾದ್ರೆ ತಾವೆಲ್ಲರೂ ಏನು ವೀರಣ್ಣ ಬೆಳಕಿ ಹೇಳಿದ ಪ್ರಕಾರ ಎಲ್ಲರೂ ತಮ್ಮ ಗಿಡಗಳನ್ನು ಹಚ್ಚಿ ಅದನ್ನು ಒಳ್ಳೆಯ ರೀತಿಯಲ್ಲಿ ಕಾಪಾಡಿಕೊಂಡು ದೊಡ್ಡ ದ- ಬೆಳೆ ನೆರಳು, ಅದಕ್ಕೆ ನೆರಳು ಕೊಡುವಂತ ಸಾಮರ್ಥ್ಯ ಕೊಡುವಂತ ಏನಪ್ಪ ಕೆಲಸ ತಾವೆಲ್ಲರೂ ಮಾಡ್ಬೇಕಂತ ಹೇಳಿ ವಿನಂತಿಸಿಕೊಂಡು ನಾನು ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈ ಸಂದರ್ಭದಲ್ಲಿ ರಾಜಕುಮಾರ ಸರಡಗಿ, ಈರಣ್ಣ ಪಾಟೀಲ್, ಶಿವಾನಂದ ಹುನಗುಂಟಿ ಹಾಗೂ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. ಜೇವರ್ಗಿ ಸುದ್ದಿ ನಂಬರ್ ಒನ್.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.